ಓಂ ನಮಃ ಶಿವಾಯ. ವೀಕ್ಷಕರೇ, ನಾಗರ ಪಂಚಮಿ ಹತ್ರ ಬರ್ತಾ ಇದೆ. ನಾಗದೋಷ ನಿವಾರಣೆಗೆ ಸಾಕಷ್ಟು ಪರಿಹಾರಗಳನ್ನು ಸೂಚಿಸ್ತೇನೆ, ಸಾಕಷ್ಟು ಗುಡಿಗಳನ್ನು ಸೂಚಿಸ್ತೇನೆ, ಸಾಕಷ್ಟು ಹ್ಮ್ ಮಂತ್ರಗಳನ್ನು ಸೂಚಿಸ್ತೇನೆ, ಪೂಜೆಗಳನ್ನು ಸೂಚಿಸ್ತೇನೆ. ಇದನ್ನೆಲ್ಲವನ್ನೂ ಮಾಡಿಯೂ ಕೂಡ ನಾಗದೋಷ ಆಗಾಗ್ಗೆ ನಿಮಗೆ ಕಾಡ್ತಾನೆ ಇರ್ತದೆ. ಅದಕ್ಕೆ ವಿಶೇಷ ಮಂತ್ರವನ್ನ ಕೊಡ್ತೇನೆ ಅಂತ ಹೇಳಿದ್ದೇನೆ. ನೀವು ಕಾಲ್ ಮಾಡಿ, ನಮ್ಮ ವಾಟ್ಸಪ್ ನಂಬರ್ಗೆ ನಾನು ಕೊಡ್ತೇನೆ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಸರ್ಪ ಸಂಸ್ಕಾರ ಪೂಜೆ. ನೋಡಿ, ಸರ್ಪ ಸಂಸ್ಕಾರ ಪೂಜೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅತಿ ವಿಶೇಷ. ಯಾರಿಗೆ ಅತಿಯಾಗಿ ನಾಗದೋಷ ಕಾಣ್ತಾ ಇದೆ, ಅಖಂಡ ಕಾಳ ಸರ್ಪ ದೋಷ ಇದೆ ನೋಡಿ. ಆ ರಾಹು ಕೇತು ಆ ಕಡೆ ಈ ಕಡೆ ಇದ್ಬಿಟ್ಟು ಏಳು ಗ್ರಹಗಳು ಒಳಗಡೆ ಇದ್ರೆ ಅದು ಅಖಂಡ ಕಾಳ ಸರ್ಪ ದೋಷ. ಅದೇ ರಾಹು ಕೇತು ಆ ಕಡೆ ಈ ಕಡೆ ಇದ್ಬಿಟ್ಟು ಆರು ಗ್ರಹಗಳಿದ್ದು ಒಳಗಡಿದ್ದು ಒಂದು ಗ್ರಹ ಹೊರಗಿದ್ರು ಕೂಡ ಅದು ಕೂಡ ನಿಮ್ಗೆ ಅತಿಯಾಗಿ ಕಾಡ್ತದೆ. ಆ ಗ್ರಹಗಳು ಎಲ್ಲಿದಾವೆ ಅಂತಂದೇಳಿ ನೀವು ನಿಮ್ಮ ಶಾಸ್ತ್ರಿಗಳ ಹತ್ರನೇ ತಿಳ್ಕೋಬೇಕು, ಆಗ ಮಾತ್ರ ನಿಮ್ಗೆ ಗೊತ್ತಾಗೋದು. ಈ ರೀತಿ ರಾಹು ಕೇತು ನಡುವೆ ಸಿಕ್ಕಾಕೊಂಡಿರೋ ಗ್ರಹಗಳು ಏನು ಫಲವನ್ನು ಕೊಡಬೇಕು ಆ ಫಲವನ್ನು ಅವು ಕೊಡ್ತಾ ಇರೋದಿಲ್ಲ. ಅವು ಬಂಧಿತವಾಗಿರ್ತವೆ, ನಾಗಬಂಧಕ್ಕೆ ಒಳಪಟ್ಟಿರುತ್ತವೆ. ಆದ್ದರಿಂದ ಈ ವಿಶೇಷ ಸಂದರ್ಭದಲ್ಲಿ ಪ್ರಪಂಚದಲ್ಲೇ ಅತಿ ವಿಶೇಷ ಕ್ಷೇತ್ರ, ಕರ್ನಾಟಕದಲ್ಲಲ್ಲ, ಭಾರತದಲ್ಲೂ ಅಲ್ಲ, ಇಡೀ ಪ್ರಪಂಚದಲ್ಲೇ ಅತಿ ವಿಶೇಷ ಕ್ಷೇತ್ರ ಅದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ ಪೂಜೆಯನ್ನೇ ಮಾಡಬೇಕು. ವಿಶೇಷವಾಗಿ ನೋಡಿ, ಸಚಿನ್ ತೆಂಡೂಲ್ಕರ್ ಕೂಡ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದ್ದಾರೆ ಮತ್ತು ರವಿ ಶಾಸ್ತ್ರಿ, ಕ್ರಿಕೆಟರ್ ರವಿ ಶಾಸ್ತ್ರಿ ಕೂಡ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದ್ದಾರೆ. ಅವ್ರು ಇಲ್ಲಿ ಬಂದು ಆ ಪೂಜೆ ಮಾಡಿಸಿ ಹೋಗಿದ್ಮೇಲೆ ತುಂಬಾ ಒಳ್ಳೇದಾಗಿದೆ ಅವರಿಗೆ. ನೋಡಿ, ಈ ಸರ್ಪ ಸಂಸ್ಕಾರ ಪೂಜೆ ವಿಧಾನ ಹೇಗಪ್ಪ ಅಂದ್ರೆ, ನೀವು ಆನ್ಲೈನ್ ಬುಕ್ ಮಾಡಿಸ್ಬಿಡಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆ ಸಿಗುತ್ತದೆ ನಿಮ್ಗೆ. ಆನ್ಲೈನ್ ಬುಕ್ ಮಾಡಿಸಿ ಆ ಪೂಜೆಯನ್ನ. ಮೂರುವರೆ ಸಾವಿರ ಆ ಇತ್ತು, ಹೆಚ್ಚು ಕಡಿಮೆ ಮೂರುವರೆ ನಾಲ್ಕು ಸಾವಿರ. ಆ ಪೂಜೆ ಮಾಡಿಸ್ಬಿಟ್ರೆ, ನೀವು ಬುಕ್ ಮಾಡಿಸಿದ್ರೆ ಹಿಂದಿನ ದಿನ ಸಾಯಂಕಾಲ ಹೋಗಿ ಅಲ್ಲಿ ಉಳ್ಕೊಂಬಿಡಿ. ಮರುದಿನ ಬೆಳಿಗ್ಗೆ ಆರು ಗಂಟೆಗೆ ಪೂಜೆ ಶುರು ಆಗ್ತದೆ. ಅದು ಹೇಗಪ್ಪ ವಿಧಾನ ಅಂದ್ರೆ ನೋಡಿ, ಹ್ಮ್ ಏನು ಯಾವ ಒಂದು ದೈವ ನಾಗದ ಸಂಕುಲದ ಸರ್ಪಕ್ಕೆ ನೋಡಿ, ಒಂಬತ್ತು ದೈವ ಸಂಕುಲಗಳ ಹೇಳ್ತಾರೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಅಂತೀವಲ್ಲ, ಈ ಒಂಬತ್ತು ಸಂಕುಲಗಳಲ್ಲಿ, ದೈವ ಸಂಕುಲಗಳಲ್ಲಿ ಯಾವುದಾದ್ರೂ ನಾಗಪ್ಪ ನ ನೀವಾಗ್ಲಿ ಅಥವಾ ನಿಮ್ಮ ಜಾಗದಲ್ಲಿ ಯಾರಾದ್ರೂ ಆಗ್ಲಿ ಅಥವಾ ನಿಮ್ಮ ಪೂರ್ವಜರಾಗ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ನೀವು ಕರ್ಮ ಮಾಡಿದ್ರು ಕೂಡ ಈ ಜನ್ಮಕ್ಕೆ ಕಾಡ್ತದೆ. ಹಾಗೆ ಹೊಡೆದಿದ್ರೆ ಈ ಒಂದು ದೋಷ ಬಂದಿರುತ್ತೆ. ಅಂತ ಒಂದು ಆ ನಾಗದೇವರಿಗೆ, ಸರ್ಪದೇವರಿಗೆ ಈ ಆತ್ಮ ಶಾಂತಿ ಸಿಕ್ಕಿರಲ್ಲ, ಆ ನಾಗಪ್ಪನಿಗೆ ಶಾಂತಿ ಸಿಕ್ಕಿರಲ್ಲ. ಆ ಒಂದು ಶಾಂತಿಯನ್ನ ಅಲ್ಲಿ ಆ ಪ್ರದಾನ ಮಾಡ್ತಾರೆ, ಒಂದು ಆ ನಾಗಶಾಂತಿಯನ್ನ ಮಾಡ್ತಾರೆ ಮೊದಲಿಗೆ. ತದನಂತರ ಅದನ್ನ ಅವರ ಆತ್ಮ ಲೋಕಕ್ಕೆ ಕಳಿಸ್ಬಿಟ್ಟು ಆತ್ಮವನ್ನ ಆ ನಾಗಲೋಕ ನಾಗಲೋಕಕ್ಕೆ ಕಳಿಸ್ತಾರೆ. ತದನಂತರ ಮೊಟ್ಟೆಗಳನ್ನ, ಮರುದಿನ ಮೊಟ್ಟೆಗಳನ್ನ ಹುತ್ತದಲ್ಲಿ ಬಿಟ್ಬಿಟ್ಟು ಒಂದು ವಿಶೇಷ ಒಂದು ಆಚರಣೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಮೊಟ್ಟೆಗಳಲ್ಲಿ ಹುತ್ತದಲ್ಲಿ ಬಿಟ್ಟಾಗ ಆ ಮೊಟ್ಟೆಗಳು ಮತ್ತೆ ಹಾವಾಗಿ ರೂಪಿತಗೊಂಡು, ಅಂದ್ರೆ ನಾಗದೇವರಾಗಿ ರೂಪಿತಗೊಂಡು ಅವು ಬೆಳೆದಂತೆಲ್ಲ ನಿಮಗೆ, ನಿಮ್ಮ ಸಂತಾನಕ್ಕೆ, ನಿಮ್ಮ ಮನೆತನಕ್ಕೆ ಒಳ್ಳೇದಾಗ್ತದೆ ಅನ್ನೋದು ಇದರ ಒಂದು ವಿಶೇಷ ಸೂಚನೆ, ಈ ವಿಶೇಷ ಆಚರಣೆಯ ಪ್ರತಿಫಲ. ನೋಡಿ, ಸರ್ಪ ಸಂಸ್ಕಾರ ಪೂಜೆ ಎರಡು ದಿನ ನಡೆಯುತ್ತೆ. ಮೊದಲನೇ ದಿನ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಮರುದಿನನೂ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಈ ಹುತ್ತದಲ್ಲಿ ಮೊಟ್ಟೆಯನ್ನು ಬಿಡ್ತಾರ, ತದನಂತರ ಏನ್ ಮಾಡ್ತಾರಪ್ಪ ಅಂದ್ರೆ ನಾಗ ಪ್ರತಿಷ್ಠೆಯನ್ನು ಮಾಡ್ತಾರೆ. ಹೆಚ್ಚು ಕಡಿಮೆ ಒಂದೂವರೆ ಅಷ್ಟೊತ್ತಿಗೆ ಅಥವಾ ಎರಡು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಪೂಜೆ ಮುಗಿಯುತ್ತೆ. ನೀವು ಪ್ರಸಾದ ತಕೊಂಡು ಮನೆಗೆ ಬರಬಹುದು. ಇಷ್ಟೆಲ್ಲ ಆದ್ಮೇಲೆ ನಂತರ ಏನ್ ಮಾಡ್ಬೇಕಂದ್ರೆ, ಪ್ರತಿ ವರ್ಷ ಹೋಗ್ಬಿಟ್ಟು, ಆದರೆ ಆದ್ರೆ ನೀವು ಪ್ರತಿ ವರ್ಷ ಹೋಗ್ಬಿಟ್ಟು ಆಶ್ಲೇಷ ಬಲಿ ಹೋಮವನ್ನು ಮಾಡಿಸತಕ್ಕದ್ದು. ಸರ್ಪ ಸಂಸ್ಕಾರ ಪೂಜೆ ಒಂದು ಸರ್ತಿ ಮಾತ್ರ ಮಾಡಬೇಕು, ಜನ್ಮದಲ್ಲಿ ಒಂದೇ ಸರ್ತಿ. ಅದರಲ್ಲೂ ಕೂಡ ಸರ್ಪ ಸಂಸ್ಕಾರ ಪೂಜೆಗೆ ಯಾರಿರ್ಬೇಕು ಮುಖ್ಯವಾಗಿ ಅಂದ್ರೆ ನಿಮ್ಮ ಹಿರಿಯರು, ಅತೀ ಹಿರಿಯರು ಯಾರಿದ್ದಾರೆ ಮನೆಯಲ್ಲಿ ಅವರಿರ್ಬೇಕು, ಇಡೀ ಫ್ಯಾಮಿಲಿ ಇರ್ಬೇಕು. ಯಾಕೆಂದ್ರೆ ವಂಶ ವೃಕ್ಷ ಅಂತ ನೋಡಿದಾಗ ಈಗ ತಂದೆ ಮೇಲೆ ತಾಯಿ ನಂತರ ಮಕ್ಕಳು ಕೆಳಗೆ ಹೀಗೆ ಬರ್ತಾ ಹೋಗ್ತಾರೆ. ಯಾವಾಗ ಈ ನಾಗದೋಷ ಅತಿಯಾಗಿರುತ್ತೋ ಆ ವಿಷ ಏನಿರುತ್ತಲ್ಲ ತಂದೆಯಿಂದ ಸ್ಟಾರ್ಟ್ ಆಗಿ ಆ ಮಕ್ಕಳಿಗೆಲ್ಲ ಹರಿದು ಬರ್ತಾ ಇರುತ್ತೆ. ಅದರಲ್ಲೂ ಕೊನೆ ಮಗನಿಗೆ ತುಂಬಾ ಎಫೆಕ್ಟ್ ಮಾಡಿರುತ್ತೆ.
ಮಗ ಅಥವಾ ಮಗಳು ತುಂಬಾ ಎಫೆಕ್ಟ್ ಮಾಡಿರುತ್ತೆ. ಯಾವಾಗ ಮಗಳು ಈ ಮನೆಯಿಂದ ಮತ್ತೊಂದು ಮನೆಗೆ ಮದುವೆ ಆಗಿ ಹೋಗ್ತಾಳಲ್ಲ, ಮನೆತನ ಬದಲಾವಣೆ ಆಗ್ತದಲ್ಲ, ಅವಳಿಗೆ ಆ ದೋಷ ಪರಿಹಾರ ಆಗ್ತದೆ, ಅಲ್ಲಿ ಕಾಡುವುದಿಲ್ಲ. ನೋಡಿ, ಗಂಡು ಮಕ್ಕಳಿಗೆ ತುಂಬಾ ಕಾಡ್ತದೆ. ಇದು ಹೀಗೆ ಬಿಟ್ಟುಕೊಂಡ್ರೆ ಇಪ್ಪತ್ತೊಂದು ತಲೆಮಾರುಗಳಷ್ಟು ಕಾಡುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಿಮ್ಮ ಮನೆ ಹಿರಿಯರು ಕೂಡ ಪೂಜೆಗೆ ಕೂರಬೇಕು ಅಥವಾ ಕೂರಲೇಬೇಕು. ದಯಮಾಡಿ ಅವನು ಕೂಡ ಎಲ್ಲರೂ ಹೋಗ್ಬಿಡಿ, ಇಡೀ ವಂಶ ಹೋಗ್ಬಿಟ್ಟು ಪೂಜೆ ಮಾಡಿಸ್ಬಿಟ್ರೆ ನಿಮ್ಮ ನಾಗಶಾಂತಿ ಆಗ್ತದೆ. ಪ್ರತಿ ವರ್ಷ ಹೋಗ್ಬಿಟ್ಟು ಆಶ್ಲೇಷ ಬಲಿ ಹೋಮ ಮಾಡಿಸ್ಬಿಡಿ, ಅಷ್ಟಕ್ಕೆ ನಿಮಗೆ ಒಳಿತಾಗುತ್ತೆ, ಸ್ಟಾರ್ಟ್ ಆಗ್ತದೆ. ಇದೆಲ್ಲ ಆಗಿಯೂ ಕೂಡ ಅತಿಯಾಗಿ ಅಖಂಡ ಕಾಳ ಸರ್ಪ ದೋಷಕ್ಕೆ ಒಳಪಟ್ಟಿದ್ರೆ ಅಥವಾ ಇನ್ನೂ ವಿಶೇಷ ಕಾಳ ಸರ್ಪ ದೋಷಗಳಿಗೂ ಒಳಪಟ್ಟಿದ್ರೆ ನೀವು ನಾನು ಹೇಳುವ ವಿಶೇಷ ಬೀಜಾಕ್ಷರ ಮಂತ್ರದ ನಾಗದೇವರ ಜಪವನ್ನ ಮಾಡ್ಲೇಬೇಕು. ಅದು ಕೂಡ ತುಂಬಾ ಹೆಚ್ಚು ಸರ್ತಿ ಮಾಡ್ಬೇಕಾಗ್ತದೆ, ಜೀವನ ಪೂರ್ತಿ ಮಾಡ್ಬೇಕಾಗ್ತದೆ. ಹೀಗೆ ಮಾಡೋದ್ರಿಂದ ನಿಮ್ಗೆ ಒಳಿತಾಗ್ತದೆ. ಅಕಸ್ಮಾತ್ ಮಾಡದೇ ಇದ್ರೆ ನಿಮ್ಮ ಲೈಫ್ನಲ್ಲಿ ಆ ಏಳು ಗ್ರಹಗಳು ನಿಮಗೆ ಏನು ಒಳಿತು ಮಾಡ್ತಾನೆ ಇರಲಿ, ಏನ್ ಕೊಡ್ತಿರ್ತವೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋ ಬದಲು ಕೇವಲ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಫಲವನ್ನು ಮಾತ್ರ ಉಳಿದ ಗ್ರಹಗಳು ಅಂದ್ರೆ ರಾಹು ಕೇತುವನ್ನು ಒಳಪಡಿಸಿ ಹೊರತುಪಡಿಸಿ ಉಳಿದ ಗ್ರಹಗಳು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಮಾತ್ರ ಫಲವನ್ನು ಕೊಡ್ತಾ ಇರುತ್ತೆ. ನಿಮ್ಮ ಲೈಫು ಓಪನ್ನೇ ಆಗೋದಿಲ್ಲ. ಹಾಗಾಗಿ ನೀವು ಸರ್ಪ ಸಂಸ್ಕಾರ ಪೂಜೆಯನ್ನ ಮಾಡಿಸ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಿಮ್ಮ ಬದುಕು ಒಳಿತಾಗ್ಲಿಕ್ಕೆ ಶುರು ಆಗ್ತದೆ. ಶುಭವಾಗಲಿ.